ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಪೊಲೀಸ್ ಅವರ ಜೊತೆಗೆ ತಾಂಡವ್ ಮನೆಗೆ ಎಂಟ್ರಿ ಕೊಟ್ಟಿದ್ದೆ. ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಶಾಕ್ ಆಗಿ ಶೇಕ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠಗೆ ಇಬ್ರಿಗೂ ಕೂಡ ಮದುವೆ ಸಂಭ್ರಮ. ಇಲ್ಲಿ ಶ್ರೇಷ್ಠಗೆ ಮೊದಲನೇ ಮದುವೆ ಸಂಭ್ರಮ ಆಗಿದ್ರೆ ತಾಂಡವ್ಗೆ ಎರಡನೇ ಮದುವೆ ಸಂಭ್ರಮ. ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಯಾಕಂದ್ರೆ ಇಷ್ಟು ದಿನ ಕಾದಿದ್ದೆ ಅದಕ್ಕೆ, ಅಂತ ಒಂದು ದಿನ ಬಂದಿದೆ ಅಂದಮೇಲೆ ಶಬರಿ ಕಾದಾಗೆ ಕಾದಿದ ಮೇಲೆ ಇನ್ನೇನು ಖುಷಿ ಆಗದೆ ಇರತ್ತಾ? ಅಷ್ಟು ಖುಷಿಯಲ್ಲಿದ್ದಾರೆ. ಆ ಒಂದು ಖುಷಿ ಎಲ್ಲೇ ಮೀರದ್ದೆ. ತಾತ ಅಜ್ಜಿ ಹತ್ರ ಹೋಗಿದ್ದೆ, ನಾನು ಮನೇನ ವೆಕೆಂಡ್ ಮಾಡ್ತಾ ಇದ್ದೀನಿ, ನನಗೆ ಅಡ್ವಾನ್ಸ್ನ ಕೊಟ್ಬಿಡಿ, ಯಾಕಂದರೆ ನಾನು ಇವತ್ತು ಮದುವೆ ಆಗುತ್ತೆ, ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ, ಇನ್ನು ಮುಂದೆ ನಾನು ಇಲ್ಲಿ ಇರೋದಿಲ್ಲ ಅಂತ ಹೆವಿ ಆ್ಯಟಿಟ್ಯೂಡ್ ಕೊಟ್ಟು ಪೋಸ್ಟ್ ತೋರಿಸ್ತಿದ್ದಾಳೆ. ಆತ ಕಡೆ ಅಜ್ಜಿ ತಾತ ಸ್ವಲ್ಪ ಟೈಮ್ ಕೊಡಮ್ಮ, ಈ ರೀತಿ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ ಟೈಮ್ ಬೇಕಾ, ಸರಿ ಆಯಿತು ತಗೊಳ್ಳಿ, ಸಂಜೆ ತನಕ ಟೈಮ್ ಕೊಡ್ತೀನಿ ಅಂತ ಜಸ್ಟ್ ಸಂಜೆವರೆಗೆ ಮಾತ್ರ ಟೈಮ್ ಕೊಡ್ತಾಳೆ. ಈ ಕಡೆ ಅದು ಟೈಮ್ ತುಂಬ ಶಾರ್ಟ್ ಪೀರಿಯಡ್ ಆಗುತ್ತೆ. ಬಟ್ ಏನೇ ಮಾಡಿದ್ರೂ ಕೂಡ ಅಜ್ಜಿ ತಾತನ ಬಿಡೋ ಮಾತೇ ಇಲ್ಲ ಶ್ರೇಷ್ಠ. ಸಂಜೆ ಒಳಗೆ ದುಡ್ಡು ಕೊಡಬೇಕಾಗತ್ತೆ, ಕೊಡಲಿಲ್ಲ ಅಂದರೆ ಖಂಡಿತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಅವರೇ ವಿಚಾರ ಮಾಡ್ತಾರೆ ಅಂತ ಹೇಳ್ಬಿಡ್ತಾಳೆ. ಈ ಕಡೆ ಪಾಪ ಅಜ್ಜಿ ತಾತ ತುಂಬಾನೇ ಕಷ್ಟಪಡ್ತಿದ್ದಾರೆ ಶ್ರೇಷ್ಠಗೆ ದುಡ್ಡು ದುಡ್ಡನ್ನ ಹೊಂದಿಸೋದಕ್ಕೆ. ಆತ ಕಡೆ ತಾಂಡವ್ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಜೊತೆಗೆ ತಾಂಡವ್ಗೆ ಭಾಗ್ಯ ಮೇಲಿನ ಸಿಟ್ಟೆ ಇವತ್ತು ಶ್ರೇಷ್ಠ ಜೊತೆ ಮದುವೆ ಆಗೋದಕ್ಕೆ ಕಾರಣ. ಇಲ್ಲಿ ಭಾಗ್ಯಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ಕಾರಣಕ್ಕೆ ಶ್ರೇಷ್ಠನ ಮದುವೆ ಆಗೋಕೆ ಹೊರಡ್ತಿದ್ದಾನೆ ತಾಂಡವ್. ಇತ್ತ ಕಡೆ ಯಾವಾಗ ಭಾಗ್ಯನೇ ಡಿವೋರ್ಸ್ ಕೊಟ್ಟು ಮುಖಕ್ಕೆ ಬಿಸಾಕಿದ್ಲು ತಾಂಡವ್ ರೆಬಲ್ ಆಗ್ತಾರೆ. Because ತಾನು ಮುಖಕ್ಕೆ ಬಿಸಾಕ್ಬೇಕಾಗಿತ್ತು ಅಂತ ಸಮಯದಲ್ಲಿ ಅವಳು ನನಗೆ ಡಿವೋರ್ಸ್ ಕೊಟ್ಲಲ್ಲ ಅಂತ ಹೇಳಿ ಅದನ್ನ ಸಹಿಸ್ಕೊಳಕ್ಕಾಗ್ತಿಲ್ಲ, ಆ ಸತ್ಯನ ಅರ್ಗಿಸ್ಕೊಳಕ್ಕಾಗ್ತಿಲ್ಲ, ಒಪ್ಕೊಳಕ್ಕಾಗ್ತಿಲ್ಲ ತಾಂಡವ್ಗೆ. ಎಷ್ಟು ಧೈರ್ಯ ಇರಬೇಕು, ನನಗೆ ಡಿವೋರ್ಸ್ ಬಿಸಾಕ್ತಾಳೆ ಇವಳು, ಹೇಗಿದ್ಲು ಹೇಗಾಗಿದ್ದಾಳೆ, ನಾನು ದುಡ್ದಿದ್ದನ್ನ ತಂದು ಹಾಕೊಂಡು ಮಾಡ್ಕೊಂಡು ತಿನ್ಕೊಂಡು ಬಿದ್ದಿದ್ದವಳು ಇವತ್ತು ನನ್ನ ಮುಂದೆನೇ ಹೆಗ್ರಾಡ್ತಿದ್ದಾಳೆ. ಇವಳ ಎಗ್ರಾಟಕ್ಕೆಲ್ಲ ಬ್ರೇಕ್ ಹಾಕ್ಲೇಬೇಕು. ಶ್ರೇಷ್ಠನ ಮದುವೆ ಆಗಿದೆ, ಇವಳಿಗೆ ಹೇಗೆ ಚಿತ್ರಹಿಂಸೆ ಕೊಡ್ತಾನೆ ಅಂತ ಹೇಳಿ ತಾಂಡವ್ ಅನ್ಕೊಂಡೆ ಹಸೆಮಣೆ ಮೇಲೆ ಬಂದು ಕುತ್ಕೋತಾರೆ. ಈ ಕಡೆ ಪುರೋಹಿತರಂತೂ ಹಸೆಮಣೆ ಮನೆ ಬಂದು ವರು ವರ ಕುತ್ಕೋತದಾಗೆ ವಧುನ ಕರ್ಕೊಂಡು ಬರೋಕೆ ಹೇಳಿ ಅಂತ ಹೇಳ್ತಾರೆ. ಒಂದ್ ನಿಮಿಷ ಕಾಲ್ ಮಾಡ್ತೀನಿ ಅಂತ ಶ್ರೇಷ್ಠಗೆ ಕಾಲ್ ಮಾಡೋಕೆ ತಾಂಡವ್ ಮುಂದಾಗ್ತಿದ್ರೆ, ಏನಿದು ಮನೇಲಿ ಯಾರೂ ಇಲ್ವಾ, ಆಗ್ಲೇ ಕೇಳಬೇಕು ಅಂತ ಅನ್ಕೊಂಡಿದ್ದೆ, ಏನಿದು ಯಾರು ಇಲ್ವಾ ಮನೇಲಿ ದೊಡ್ಡವರು ಸಂಬಂಧಿಕರು ಅಂದಾಗ ನಾವು ಸಂಬಂಧಿಕರು ಇಲ್ದೇ ಇರೋರು ಅನ್ಕೊಳ್ಳಿ ಅಂತ ತಾಂಡವ್ ಹೇಳ್ತಾರೆ. ಆದ್ರೂ ಕೂಡ ಅಕ್ಕಪಕ್ಕದವರು ಫ್ರೆಂಡ್ಸು ಯಾರಾದ್ರೂ ಇರ್ಬೇಕಲ್ವಾ, ಈ ರೀತಿ ಯಾರು ಇಲ್ಲದೆ ಮದ್ವೆ ಮಾಡಿಸೋದಂದ್ರೆ ನಮಗೂ ಕೂಡ ಮುಜುಗರ ಆಗತ್ತಲ್ವಾ ಅಂತಿದ್ದಾಗ ಆ ರೀತಿ ಏನು ಅನ್ಕೋಬೇಡಿ ಅಂತ ಹೇಳಿ ಶ್ರೇಷ್ಠಗೆ ಕಾಲ್ ಮಾಡೋಕೆ ಹೋದ್ರೆ ಶ್ರೇಷ್ಠ ಪ್ರತ್ಯಕ್ಷವಾಗೇ ಬಿಡ್ತಾಳೆ. ಭಾನಿ ಅಂತ ಹೇಳ್ತಾರೆ. ಈ ಕಡೆ ಹಸಮಣೆ ಮೇಲೆ ಬಂದು ಶ್ರೇಷ್ಠ ಕೂಡ ಕುತ್ಕೋತಾಳೆ. ಈ ರೀತಿ ವಧು ವರ ಇಬ್ರು ಕಡೆಯವರು ಯಾರು ಇಲ್ಲ ಅಂದ್ರೆ ಹೇಗೆ, ಅಟ್ಲೀಸ್ಟ್ ಹೆಣ್ಣಿನ ಕಡೆಯವ್ರು ಯಾರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಸಂಬಂಧಿಕರು ಫ್ರೆಂಡ್ಸು ಅಂದಾಗ. ನಿಮ್ಗೆ ಯಾಕೆ ನೀವು ಮದ್ವೆ ಮಾಡ್ಸೋಕ್ ಬಂದಿದ್ರ, ನಿಮ್ ಕೆಲಸ ಏನು ಅದನ್ನ ಅಚ್ಚುಕಟ್ಟಾಗಿ ಮಾಡಿ, ಗಂಡು ಹೆಣ್ಣು ಇಲ್ಲಿ ಇದೀವಿ ತಾನೆ ಅಂತ ಶ್ರೇಷ್ಠ ಹೇಳ್ತಾಳೆ. ಸರಿ ಆಯ್ತು, ಇನ್ನೇನ್ ಮಾಡೋದು, ತನ್ನ ಕೆಲಸ ಮಾಡಿದ್ರೆ ಆಯ್ತು ಅಂತ ಅನ್ಕೊಂಡಿದ್ರೆ ಪುರೋಹಿತರು ಕೂಡ ಶಾಸ್ತ್ರಗಳನ್ನ ಮುಂದುವರಿಸ್ತಾರೆ.
ಅತ್ತ ಕಡೆ ತನ್ಮಯ ತನ್ವಿ ತನ್ಮಯ ಅಂತೂ ತುಂಬಾನೇ ಅಪ್ಸೆಟ್ ಆಗಿದ್ದೆ. ಈ ಕಡೆ ಜ್ವರನೇ ಬಂದ್ಬಿಟ್ಟಿದೆ. ಈ ಕಡೆ ತನ್ವಿಗಂತೂ ಅಪ್ಪ ಅಮ್ಮ ಜಗಳ ಆಡೋದನ್ನ ನೋಡಿದ್ರೆ, ಅಪ್ಪ ಅಮ್ಮನ ಕಂಡ್ರೆ ಆಗದೆ ಇರೋದನ್ನ ನೋಡಿದ್ರೆ ಖಂಡಿತವಾಗ್ಲೂ ನಾವು ಯಾರು ಕೂಡ ಇನ್ನು ಮುಂದೆ ಮೊದಲಾಗಿರೋದೇ ಇಲ್ಲ ಅಂತ ಅನ್ನಿಸ್ತಿದೆ ಅಂತ ಆಕೆ ಕೂಡ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾಳೆ. ನನಗೆ ಅಪ್ಪ ಅಮ್ಮ ನಾವು ಎಲ್ಲ ಮೊದಲಾಗಿ ಜೊತೆಲಿರ್ಬೇಕು ಅನ್ನೋದೇ ಇಷ್ಟ, ಈ ರೀತಿ ಇರೋಕೆ ನನ್ಗೆ ಇಷ್ಟ ಇಲ್ಲ ಅಂತ ಕೂಡ ಹೇಳ್ತಿದ್ದಾಳೆ. ಆದ್ರೆ ಇಲ್ಲಿ ಭಾಗ್ಯ ಅವ್ರಿಗೆ ಏನ್ ಮಾಡ್ಬೇಕು ಅಂತ ತೋಚ್ತಿಲ್ಲ. ಒಂದು ಹೆಣ್ಣಾಗಿ ಯೋಚನೆ ಮಾಡ್ಲು, ಒಂದು ಹೆಂಡತಿ ಆಗಿ ಯೋಚನೆ ಮಾಡ್ಲು, ಮಗಳಾಗಿ ಯೋಚನೆ ಮಾಡಬೇಕು, ಏನ್ ಯೋಚನೆ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಭಾಗ್ಯಗೆ. ಇಲ್ಲಿ ಮಕ್ಕಳು ಒಂದು ಆರೋಗ್ಯಕ್ಕೆ, ಒಂದು ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ನಲ್ಲ, ಒಂದು ತಾಯಿಯಾಗಿ ನನ್ನ ಮಕ್ಳಿಗೆ ಏನು ಮಾಡೋಕೆ ಆಗ್ತಿಲ್ವಲ್ಲ, ಒಂದು ಆತ್ಮಾಭಿಮಾನ ಸ್ವಾಭಿಮಾನ ಇರ್ತಕ್ಕಂಥ ಹೆಣ್ಣಾಗಿ ಯೋಚನೆ ಮಾಡ್ಲು ಅಥವಾ ಮಕ್ಳಿಗೋಸ್ಕರ ನನ್ನ ಗಂಡ ಇನ್ನೊಬ್ಳನ್ನ ಇಟ್ಕೊಂಡಿದ್ದಾನೆ ಅಂತ ಗೊತ್ತಾದ್ರೂ ಕಣ್ಣಿದ್ದು ಕಣ್ಣು ಕುರುಡ ರೀತಿ ಅವನ ಜೊತೆನೆ ಬಾಳ್ಲು ಅಂತ ಹೇಳಿ ತುಂಬಾನೇ ಕನ್ಫ್ಯೂಷನ್ ಆಗಿದ್ದಾರೆ. ಯಾವುದೇ ನಿರ್ಧಾರನ ಕೂಡ ಭಾಗ್ಯದಿಂದ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇದರ ನಡುವೆ ಈ ಕಡೆ ಆ ಭಾಗ್ಯಗೆ ಒಂದು ಕಾಲ್ ಬರುತ್ತೆ. ಆ ಕಾಲ್ ಬಂದಿದ್ದೆ ಭಾಗ್ಯ ನಿರ್ಧಾರನೇ ಬದಲಾಗಿ ಬಿಡುತ್ತೆ. Because ಆ ಕಾಲ್ ಮಾಡಿದ್ದು ಬೇರೆ ಯಾರು ಅಲ್ಲ, ಅವರ ಅಕ್ಕಪಕ್ಕದವರು. ಕಾಲ್ ಮಾಡಿದ್ದೆ, ನೋಡು ಭಾಗ್ಯ, ನೀನ್ ಅಲ್ಲಿ ಕೂತಿದ್ಯಾ, ನಿನ್ ಗಂಡ ಇಲ್ಲಿ ಏನ್ ಅವಸ್ಥೆ ಮಾಡ್ಕೋತಿದ್ದಾನ್ ಗೊತ್ತಾ, ಆ ಶ್ರೇಷ್ಠ ಹುಡ್ಗಿನ ಕರ್ಕೊಂಡ್ ಬಂದು ಮದ್ವೆ ಆಗ್ತಿದ್ದಾನೆ ಮನೆಯಲ್ಲೇ ಅಂದ ತಕ್ಷಣ ಈ ಕಡೆ ಭಾಗ್ಯ ರೆಬಲ್ ಆಗ್ತಾರೆ. ಇಷ್ಟೊತ್ತು ಸುಮ್ಮನಿದ್ದೆ, ಈಗ ಕ್ಲಾರಿಟಿ ಸಿಕ್ತು ಏನ್ ಮಾಡ್ಬೇಕು ಅಂತ. ಅಪ್ಪ ಅಮ್ಮನ್ನ ಮನೆಯಿಂದ ಓಡಿಸಿ ಯಾವುದೇ ರೀತಿ ಅಂಜಿಕೆ ಇಲ್ಲದೆ ಬಿಂದಾಸಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಈ ರೀತಿ ಆಗೋದಕ್ಕೆ ನಾನು ಬಿಡೋದಿಲ್ಲ, ಇಂಥವ್ರಿಗೆ ನಾನು ಬುದ್ಧಿ ಕಲಿಸ್ಲೇಬೇಕು ಅಂತ ಅನ್ಕೊಂಡಿದ್ದೆ. ಪೂಜಾ ಸುಂದ್ರಿ ಅಂತ ಹೇಳ್ತಾ ತನ್ನ ಬ್ಯಾಗನ್ನ ಪ್ಯಾಕ್ ಮಾಡ್ಕೋತಿದ್ದಾರೆ. ಈ ಕಡೆ ಅಮ್ಮ ಕುಸುಮ ಆಂಟಿ ಎಲ್ಲರೂ ಕೂಡ ಎಲ್ಗೆ ಹೋಗ್ತಿದ್ಯಾ ಮಗಳ, ಯಾಕೆ ಬ್ಯಾಗ್ ಪ್ಯಾಕ್ ಮಾಡ್ಕೋತಿದ್ಯಾ ಅಂದಾಗ, ಹೌದು ಅತ್ತೆ ನೀವು ಹೇಳಿದ್ದು ನಿಜ, ತಾಳ್ಮೆ ಅನ್ನೋದಕ್ಕೆ ಒಂದು ತಾಳ್ಮೆ ಇದ್ದೇ ಇರುತ್ತೆ. ಆ ತಾಳ್ಮೆ ಲಿಮಿಟ್ ನ ಜಾಸ್ತಿ ಆಗ್ತಿದ್ದಾಗೆ ನಾವು ಸೈಲೆಂಟ್ ಆಗಿದ್ರೆ ನಮ್ಮನ್ನ ತುಳಿದು ಹಾಕ್ಬಿಡ್ತಾರೆ, ನಾವು ಸಿಡಿದು ಎಳ್ಳೇಬೇಕಾಗತ್ತೆ ಅಂತ ಸಮಯ ಬಂದಿದ್ದಾಯ್ತು. ಅವ್ರಿಗೆ ಅವ್ರು ಮಾಡಿದ್ದೇ ಸರಿ, ಆ ಶ್ರೇಷ್ಠ ಮತ್ತೆ ತಾವ್ ಏನ್ ಮಾಡ್ತಿರೋ ಅದೇ ಸರಿ ಅಂತ ಅನ್ಕೊಂಡ್ಬಿಡ್ತಾರೆ. ಅದನ್ನೆಲ್ಲ ನಾವು ಮೌನವಾಗಿ ನೋಡ್ಕೊಂಡು ಸುಮ್ನಿರ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾನು ಅವಕಾಶ ಮಾಡ್ಕೊಡೋದಿಲ್ಲ ಅಂತ ಹೇಳಿದ್ದೆ. ಈ ಕಡೆ ಅತ್ತೆ ಮಾವನ್ ಎಲ್ಲ ಕೂಡ ಬಟ್ಟೆ ಪ್ಯಾಕ್ ಮಾಡಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಟು ಬಿಡ್ತಾಳೆ. ಜೊತೆಗೆ ಈ ಕಡೆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಖುಷಿಯಿಂದ ಇದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಎಮೋಷನಲ್ ಆಗ್ತಿದ್ದಾಳೆ. ಫೈನಲಿ ತಾಂಡವ್ ನಾವು ಅನ್ಕೊಂಡಿದ್ದೆ ಅದು ಅನ್ಕೊಂಡಿರೋ ದಿನ ಬಂದೇ ಬಿಡ್ತು. ಈ ದಿನಕ್ಕೋಸ್ಕರ ಎಷ್ಟೆಲ್ಲ ಕಾಯ್ತಿದ್ದೆ, ನಾಳೆಯಿಂದ ಈ ಮನೆ ನಂದು, ನೀನ್ ನನ್ನವನು, ಭಾಗ್ಯ ಜಾಗಕ್ಕೆ ನಾನು ಬರ್ತಿದ್ದೀನಿ, ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನಿಜವಾಗ್ಲೂ ಈ ದಿನ ಬರುತ್ತೆ ಅಂತ ನಂಗೆ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ ಶ್ರೇಷ್ಠ. ಅದಕ್ಕೆ ಈ ಕಡೆ ತಾಂಡವ್ ಅಳ್ಬೇಡ ಶ್ರೇಷ್ಠ ಅಂತ ಹೇಳಿ ಕಣ್ಣೀರು ಒರೆಸೋ ಮಾತುಗಳನ್ನ ಆಡ್ತಾರೆ. ನಂತರ ಈ ಕಡೆ ನೀನು ಮಾಂಗಲ್ಯ ಧಾರಣೆ ಮಾಡಬೇಕು, ತಾಂಡವ್ ಶ್ರೇಷ್ಠಗೆ ತಾಳಿ ಕಟ್ಟಬೇಕು.
ಈ ಕಡೆ ಫೈನಲಿ ಎಂಟ್ರಿ ಕೊಡ್ತಾರೆ ಪೊಲೀಸರು. ಪೊಲೀಸವರು ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ತಾಂಡವ್-ಶ್ರೇಷ್ಠ ಶಾಕ್ ಆಗ್ತಾರೆ, ಏನಿದು ಪೊಲೀಸ್ ಎಂಟ್ರಿ ಕೊಟ್ರಲ್ಲ ಅಂತ. ಏನ್ರಿ ತಾಂಡವ್ ಅಂದ್ರೆ ನೀವೇ ಅಲ್ವಾ? ಹೆಂಡತಿ ಇಟ್ಕೊಂಡು ಏನ್ರಿ ಹೆಂಡತಿ ಬದುಕಿರ್ಬೇಕಾದ್ರೆ ಇನ್ನೊಬ್ರು ಮದ್ವೆ ಮಾ ಮದ್ವೆ ಮಾಡ್ಕೋತಿದ್ರಲ್ಲ ಅಂದಾಗ ನೀವು ತಪ್ಪು ತಿಳ್ಕೊಂಡಿದ್ರ? ಆ ರೀತಿ ಏನೂ ಇಲ್ಲ, ನಾವ್ ಯಾರಿಗೂ ಮೋಸ ಮಾಡ್ತಿಲ್ಲ ಅಂತ ಶ್ರೇಷ್ಠ ಮತ್ತೆ ತಾಂಡವ್ ಹೇಳ್ತಾರೆ. ಹೌದಾ, ಹಾಗಿದ್ರೆ ತಾಂಡವ್ ಅಂದ್ರೆ ನೀವೇ ತಾನೇ ಅಂದಾಗ ಹೌದು ಅಂತಾರೆ ತಾಂಡವ್. ಅಂದ್ಮೇಲೆ ನಾವು ಕರೆಕ್ಟ್ ಅಡ್ರೆಸ್ಗೆ ಬಂದಿದ್ದೇವೆ, ಅರೆಸ್ಟ್ ಮಾಡಿ ಇವರಿಬ್ರನ್ನ ಅಂತ ಹೇಳ್ತಿದ್ದಾರೆ ಪೊಲೀಸ್ ಅವರು. ಅಷ್ಟರಲ್ಲಿ ಯಾರು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು, ಆ ರೀತಿ ಏನಿಲ್ಲ ಅಂತ ಇಬ್ರು ಕೂಡ ವಾದ ಮಾಡ್ತಾ ಇದ್ರೆ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಭಾಗ್ಯ ಎಂಟ್ರಿ ಕೊಡ್ತಾರೆ. ಭಾಗ್ಯನ ನೋಡ್ತಿದ್ದಾಗೆ ತತ್ತರಿಸಿ ಹೋಗ್ತಿದ್ದಾರೆ ಇಬ್ರು ಕೂಡ, ಏನಪ್ಪಾ ಇದು, ಏನ್ ಮಾಡಕ್ ಹೊರಟಿದ್ದಾಳೆ ಅಂತ. ಆ ಕಡೆ ಮಗಳು ತನ್ವಿ ಅಂತೂ ಫುಲ್ ಖುಷಿಯಿಂದ ಕುಪ್ಪಳಿಸ್ತಿದ್ದಾಳೆ. ಅಜ್ಜಿ ತಾತ ನಾವೆಲ್ಲ ಕೂಡ ಇನ್ ಮುಂದೆ ಇಲ್ಲಿ ಇರೋದಿಲ್ಲ, ನಾವು ನಮ್ಮನೆಗೆ ಹೋಗ್ತಿದೀವಿ, ಮೊದ್ಲಾಗೆ ಎಲ್ಲ ಕೂಡ ಜೊತೆಲಿ ಇರ್ತೀವಿ ಅಂತ. ಏನ್ ಮಾತಾಡ್ತಿದ್ಯಾ ತನ್ವಿ ಅಂದಾಗ ಹೌದು ಅತ್ತ, ಅಕ್ಕ ಕಾಲ್ ಮಾಡಿದ್ಲು, ಎಲ್ಲರ ಬಟ್ಟೆ ಪ್ಯಾಕ್ ಮಾಡಿ ಮನೆ ಕರ್ಕೊಂಡ್ ಬಂದ್ಬಿಡು ಅಂತ ಹೇಳಿದ್ದು ಅಂತ ಹೇಳಿದಾಗ ಅಂಥದ್ದು ಏನಾಯ್ತು ಅಂತ ಕೇಳ್ತಿದ್ದಾರೆ. ಅಂಥದ್ದು ಏನಾಯ್ತು ಅಂತ ಗೊತ್ತಿಲ್ಲ ಅತ್ತ, ಆದ್ರೆ ಅಕ್ಕ ಅಂತೂ ತುಂಬಾನೇ ದೃಢವಾಗಿ ನಿರ್ಧಾರ ಮಾಡಿದ್ಲು, ನಾವೆಲ್ಲ ಕೂಡ ವಾಪಸ್ ಮನೆಗೆ ಹೋಗ್ತಾ ಇದೀವಿ ಅಂತ ಹೇಳ್ತಾಳೆ ಪೂಜಾ. ಈ ಕಡೆ ಸುಂದ್ರಿ ಅವರಂತೂ ಭಾಗ್ಯ ಏನೇ ಮಾಡಿದ್ರು ಕೂಡ ಅದೇನು ಅಂತ ಕೇಳ್ಬೇಕಾಗಿಲ್ಲ, ಅವಳು ಏನೇ ಮಾಡಿದ್ರು ಕರೆಕ್ಟಾಗಿ ಡಿಸೈಡ್ ಮಾಡಿರ್ತಾಳೆ, ಕರೆಕ್ಟ್ ಡಿಸಿಷನ್ನೇ ತಗೊಂಡಿರ್ತಾಳೆ ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವ್ರು ಕೂಡ. ಜೊತೆಗೆ ಏನಾಗಿರ್ಬೋದು ಅನ್ನೋ ಕನ್ಫ್ಯೂಷನ್ ಎಲ್ರಿಗೂ ಕೂಡ ಇದೆ. ಜೊತೆಗೆ ಅಕ್ಕಪಕ್ಕದವರು ಕಾಲ್ ಮಾಡಿದ್ರು, ಆಮೇಲೆ ಭಾಗ್ಯ ನಿರ್ಧಾರಕ್ಕೆ ಬಂದ್ಲು ಅನ್ನೋ ವಿಷಯ ಗೊತ್ತಾಗತ್ತೆ. ಆಗ ಅವ್ರಿಗೂ ಕಾಲ್ ಮಾಡಿ ಅವರು ಕೂಡ ವಿಷಯ ತಿಳ್ಕೊಬಹುದು, ಅವರು ಕೂಡ ಮನೆಗೆ ಹೋಗ್ಬೋದು. ಆದ್ರೆ ನಡುವೆ ಈ ಕಡೆ ತಾಂಡವ್-ಶ್ರೇಷ್ಠ ಅಂತೂ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ಯಾ, ನೀನೇ ತಾನೇ ಡಿವೋರ್ಸ್ ಕೊಟ್ಟಿದ್ದು, ಡಿವೋರ್ಸ್ ಪೇಪರ್ ನಮ್ಮ ಹತ್ರ ಇದೆ, ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಡಿವೋರ್ಸ್ ಪೇಪರ್ ಇರಬಹುದು, ಆ ಡಿವೋರ್ಸ್ ಪೇಪರ್ ಅರ್ಧ ಪೀಸ್ ಪೀಸ್ ಮಾಡಿ ಭಾಗ್ಯ ಬಿಸಾಕಿದ್ರೆ ಮುಗ್ದೇ ಹೋಯ್ತು. ಡಿವೋರ್ಸ್ ಆಗಿದ್ಯಾ, ಜಡ್ಜ್ಮೆಂಟ್ ಆಗಿದ್ಯಾ ಅನ್ನೋದು ಮುಖ್ಯ ಆಗತ್ತೆ. ಹಾಗಾಗಿ ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠನ ಪೊಲೀಸ್ ಅವರು ಅರೆಸ್ಟ್ ಮಾಡ್ತಿದ್ದಾರೆ, ಭಾಗ್ಯ ಅರೆಸ್ಟ್. ಜೊತೆಗೆ ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಅರೆಸ್ಟ್ ಆಗಿ ಬಿಡ್ತಾರ, ಹಾಗಿದ್ರೆ ಜೈಲು ಪಾಲಾಗ್ತಾರ. ಈ ಕಡೆ ಕಂಪ್ಲೇಂಟ್ ವಾಪಸ್ ತಗೊಂಡ್ರೆ ಮಾತ್ರ ಇಬ್ರು ಕೂಡ ಬಿಡುಗಡೆ ಆಗೋಕ್ ಸಾಧ್ಯ. ಅಂದು ಅಲ್ಲಿ ತಮ್ಮ ಕಂಡೀಷನ್ನ ಹಾಕಿದ್ರು, ಆದ್ರೆ ಇಂದು ಇಲ್ಲಿ ಭಾಗ್ಯ ಕಂಡೀಷನ್ಗೆ ತಾಂಡವ್-ಶ್ರೇಷ್ಠ ಒಪ್ಕೋಬೇಕಾಗಿದೆ. ಅದರ್ವೈಸ್ ಖಂಡಿತವಾಗ್ಲೂ ಅವರಿಬ್ರು ಬಿಡುಗಡೆ ಸಾಧ್ಯ ಆಗೋದೇ ಇಲ್ಲ. ಅಥವಾ ಏನಾದ್ರೂ ಜೈಲ್ಗೆ ಹೋಗ್ತಾರ ಅಥವಾ ಭಾಗ್ಯ ಕೈಲಿ ಕೈಲಿ ಬಂದಿಗಳಾಗ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಜೈಲ್ಗೆ ಹೋಗಿಲ್ಲ ಅಂದ್ರೂ ಶ್ರೇಷ್ಠ ಬೀದಿಗೆ ಬೀಳ್ತಾಳೆ, because already ಅಜ್ಜಿ ತಾತ ಅಡ್ವಾನ್ಸ್ಗೆ ರೆಡಿ ಮಾಡ್ಕೊಂಡಿರ್ತಾರೆ. ಶ್ರೇಷ್ಠ ಹಾವಳಿಗೆ ಅವ್ರು ಸಾಕು ಬಿದ್ದಿರ್ತಾರೆ. ಇನ್ನೇನೇ ಇದ್ರೂ ಶ್ರೇಷ್ಠಗೆ ಮನೆನ ಬೀದಿನ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ.